ದೊಡ್ಡ ಪ್ರಕರಣ ಆಗಿತ್ತು ಮತ್ತೆ ಇಲ್ಲಿ ಏನಾಯ್ತು ಅಂತ ಹೇಳಿ.
ಒಟ್ಟು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಂದು ಅತ್ಯಂತ ದೊಡ್ಡ ಒಂದು ಪ್ರಕರಣ ನಡೀತಾ ಇತ್ತು. ಕಳೆದ ಸುಮಾರು ಹತ್ತು ಹದಿನೈದು ದಿವಸಗಳಿಂದ ದಿಗಂತ್ನ ಮನೆಯವರು ಕೂಡ ಕಂಗಾಲಾಗಿದ್ದರು. ಒಟ್ಟು ಸಾರ್ವಜನಿಕವಾಗಿ ಸಂಘ ಸಂಸ್ಥೆ ಸಂಘಟನೆಗಳು ಕೂಡ ಈ ಒಂದು ನಾಪತ್ತೆ ಪ್ರಕರಣದಿಂದ ತುಂಬ ಚರ್ಚೆಗಳು, ಹೋರಾಟಗಳು, ಇದರ ಬಗ್ಗೆ ಅವನನ್ನು ಪತ್ತೆ ಮಾಡಿಕೊಡಬೇಕು ಅಂತ ಪೊಲೀಸ್ ಇಲಾಖೆ ಮೇಲೆ ಒತ್ತಡ ಹಾಕುವಂಥದ್ದು ಎಲ್ಲ ಎಲ್ಲವನ್ನು ನಮ್ಮ ಆ ಭಾಗದಿಂದ ಮಾಡಿಕೊಂಡು ಬಂದಿತ್ತು. ಇವತ್ತು ಈ ಒಂದು ಪ್ರಕರಣ ನಾಡಿದ್ದು ಪ್ರತಿಭಟನೆ ಇನ್ನಿತರ ಬೇರೆ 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 ಚರ್ಚೆ ಆಗುವಂಥ ಸಂದರ್ಭದಲ್ಲಿ ಇವತ್ತು ನಮ್ಮ ಉಡುಪಿಯ ಡಿ ಮಾರ್ಟಲ್ಲಿ ಅವನ ಪತ್ತೆ ಆಗಿದೆ. ಇದು ಒಂದು ರೀತಿಯಲ್ಲಿ ನಮಗೆ ಇಡೀ ದಕ್ಷಿಣ ಕನ್ನಡ ಜಿಲ್ಲೆಗೆ ಆಗುವಂಥ ದೊಡ್ಡ ಅನಾಹುತ ತಪ್ಪಿದೆ ಅಂತ ನಾನು ತಿಳ್ಕೊಂಡಿದ್ದೇನೆ. ತುಂಬ ಸಂತೋಷ ಆಗಿದೆ ಆ ಹುಡುಗ ಸಿಕ್ಕಿರುವಂಥದ್ದು. ಮೊದಲನೇದಾಗಿ ಆ ಮನೆಯವರಿಗೆ ಇವತ್ತು ತುಂಬ ಸಂತೋಷ ಆಗಿರ್ಬೋದು. ಯಾಕೆಂದರೆ ಆ ಹುಡುಗ ಏನಾಗಿದ್ದಾನೆ, ಯಾವ ರೀತಿ ಇದ್ದಾನೆ ಮತ್ತು ಜೀವಂತ ಇದ್ದಾನ, ಎಲ್ಲ ಸ ಚರ್ಚೆಗಳು ನಡೆಯುವಂಥ ಸಂದರ್ಭದಲ್ಲಿ ಸ್ವಾಭಾವಿಕವಾಗಿ ಅವರ ಮನೆಯವರ ಆತಂಕಗೊಳಗಾಗುವಂಥದ್ದು ಸ್ವಾಭಾವಿಕ. ಇವತ್ತು ಆ ಮನೆಯವರಿಗೆ ಜೀವಂತ ಇರುವಂಥ ದಿಗಂತ್ ಜೀವಂತ ಮನೆಗೆ ಬರುವಂಥದ್ದು ತುಂಬ ಖುಷಿಯಾಗಿರ್ಬೋದು. ನಾನು ವಿಶೇಷವಾಗಿ ಅವರು ಈ ಉಡುಪಿಯ ಡಿಮಾರ್ಟ್ನವರಿಗೆ ನಾನು ನಿಜವಾಗಿ ಅಭಿನಂದನೆ ಸಲ್ಲಿಸ್ತೇನೆ.
ಡಿಮಾರ್ಟ್.
ದೊಡ್ಡ ಒಂದು ಅನಾಹುತವನ್ನು ಅವರು ತಪ್ಪಿದ್ದಾರೆ ತಪ್ಪಿಸಿದ್ದಾರೆ. ಇಲ್ಲಿ ಬಂದಾಗ ಯಾವುದಕ್ಕೆ ಅವ ಪರ್ಚೇಸಿಗೆ ಅಂತ ಬಂದಾಗ ಅವನನ್ನು ಪರಿಚಯ ಹಿಡ್ಕೊಂಡು ಯೂಟ್ಯೂಬ್ ಯೂಟ್ಯೂಬಲ್ಲಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಮಾಧ್ಯಮದಲ್ಲಿ ನೋಡಿರುವಂಥದ್ದನ್ನು ನೋಡಿ ಅವನನ್ನು ವಿಚಾರಣೆ ಮಾಡಿದರು. ವಿಚಾರಣೆ ಮಾಡಿದಂಥ ಸಂದರ್ಭದಲ್ಲಿ ಅವ ಕೂಡ ತಬ್ಬಿಬ್ಬಾಗಿದ್ದ, ಅವ ತಪ್ಪಿಸಿಕೊಳ್ಳುವಂಥ ಪ್ರಯತ್ನ ಮಾಡಿದ ಅಂತ ಅವರು ಹೇಳಿದ್ದಾರೆ. ನಾನು ಅವರ ಹತ್ರ ಈಗ ಎಲ್ಲ ಸಂಗತಿಗಳನ್ನು ಮಾತಾಡಿದ್ದೇನೆ. ಮತ್ತು ಆ ಸಂದರ್ಭದಲ್ಲಿ ಅವರು ಬಿಡಲಿಲ್ಲ ಅವನನ್ನು. ಅವನ ನಮ್ಮ ಒಬ್ಬರು ಪರಿಚಯದವರು ಸಹ ಇಲ್ಲಿ ಇದ್ದರು. ಅವರು ಅವನನ್ನು ಪೂರ್ಣ ಪ್ರಮಾಣದಲ್ಲಿ ಕುಲಂಕುಷವಾಗಿ ತನಿಖೆ ಮಾಡಿದಂಥ ಸಂದರ್ಭದಲ್ಲಿ ಅವನ ಹತ್ರ ಮೊಬೈಲ್ ಇಲ್ಲದೆ ಅವ ಒಂದು ರೀತಿಯ ಅಪ್ಪಿತಪ್ಪಿ ಮಾತಾಡುವಂಥದ್ದನ್ನು ಮಾತಾಡ್ತಾ ಇದ್ದ, ಮಾನಸಿಕವಾಗಿ ವ್ಯತಿರಿಕ್ತವಾಗಿ ಮಾತಾಡ್ತಾ ಇದ್ದ.
ಮಾನಸಿಕವಾಗಿ.
ಆವಾಗ ಅವರಿಗೆ ಪೂರ್ಣ ಪ್ರಮಾಣದಲ್ಲಿ ಸಂಶಯ ಬಂತು. ಮತ್ತು ಅವನ ಎಲ್ಲ ವಿಚಾರಣೆ ಮಾಡಿದರು. ಮತ್ತು ಅವನ ಮನೆಯ ಈ ತ ದಿಗಂತ್ ಅಂತ ಕನ್ಫರ್ಮ್ ಆಯಿತು. ಆವಾಗ ಅವನ ಮನೆಯನ್ನು ಸಂಪರ್ಕ ಮಾಡುವಂಥದ್ದು, ಪೊಲೀಸರನ್ನು ಸಂಪರ್ಕ ಮಾಡುವಂಥದ್ದು ಮಾಡಿದರು. ಆವಾಗ ಅವನ ಮನೆಗೆ ಸಂಪರ್ಕ ಮಾಡಿದಾಗ ಅವ ದಿಗಂತ್ ಅಂತ ಕನ್ಫರ್ಮ್ ಆಯಿತು. ಆವಾಗ ಪೊಲೀಸ್ನವರನ್ನು ಕರ್ಕೊಂಡು ಬಂದು ಪೊಲೀಸ್ನವರು ಅವನನ್ನು ಈಗ ಕರ್ಕೊಂಡು ಹೋಗಿದ್ದಾರೆ. ಈಗ ಬಂಟ್ವಾಳಕ್ಕೆ ಕರ್ಕೊಂಡು ಹೋಗಿದ್ದಾರೆ. ಒಟ್ಟು ನಾನು ಜಿಲ್ಲೆ ಬಿ ಜೆ ಪಿ ಅಧ್ಯಕ್ಷನಾಗಿ ಅತ್ಯಂತ ಸಂತೋಷ ಆಗಿದೆ. ಯಾಕೆಂದರೆ ಈ ರೀತಿಯ ಘಟನೆ ಆದಂಥ ಸಂದರ್ಭದಲ್ಲಿ ನಾನಾ ರೀತಿಯ ಸಂದೇಹಗಳು ಬರೋದು ಸ್ವಾಭಾವಿಕ. ಪೊಲೀಸರ ಮೇಲೆ ಕೂಡ ನಾವು ಒತ್ತಡ ಹಾಕ್ತಾ ಇದ್ದೇವೆ, ಪತ್ತೆ ಮಾಡಿ ಕೊಡಬೇಕು ಅಂತ. ಇವತ್ತಿನ ನಮ್ಮ ಉದ್ದೇಶ ಇರುವಂಥದ್ದು ಆ ಮನೆಯವರ ಆತಂಕ ನೋಡಿ ನಮಗೆ ಆ ಹುಡುಗನ ಬಗ್ಗೆ ಪತ್ತೆ ಆಗಬೇಕು ಅಂತ ನಮ್ಮ ಸ್ವಾಭಾವಿಕವಾಗಿ ಮನಸ್ಸಲ್ಲಿದ್ದದ್ದು. ಅಲ್ಲಿರುವಂಥ ಸಿ ಸಿ ಕ್ಯಾಮರಾ ಇನ್ನೊಂದು ಇನ್ನೊಂದು ಮತ್ತೊಂದರ ಬಗ್ಗೆ ನಮಗೆ ಸಂದೇಹ ಇತ್ತು. ಇವತ್ತು ಎಲ್ಲವೂ ಕ್ಲಿಯರ್ ಆಯಿತು. ಅವ ಸಿಕ್ಕಿದ್ದಾನೆ. ಆ ಸಿಕ್ಕಿದ ಕಾರಣಕ್ಕೋಸ್ಕರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾಡಿದ್ದು ಬೇರೆ ಬೇರೆ ಕಾರ್ಯಕ್ರಮಗಳ ಬಗ್ಗೆ ಯೋಚನೆ ಆಗಿತ್ತು. ಎಲ್ಲವನ್ನು ಸುಖಾಂತ್ಯ ಆಗಿದೆ. ಅವ ಸಿಕ್ಕಿರುವಂಥದ್ದು ಇಡೀ ಜಿಲ್ಲೆಗೆ ಸಮಾಧಾನ ಆಗಿದೆ. ಎಲ್ಲರೂ ಶಾಂತಿಯಿಂದ ವರ್ತನೆ ಮಾಡಬೇಕು ಅಂತ ವಿನಂತಿಯನ್ನು ಮಾಡ್ತೀನಿ.